मान्यवर, अभी एक फैशन हो गया है, अभी एक फैशन हो गया है, आंबेडकर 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 आंबेडकर। इतना नाम अगर भगवान का लेते तो 7 जन्मों तक स्वर्ग मिल जाता। अच्छी बात है ना? ना सुनिए तो।
SION kannada ವೀಕ್ಷಕರೇ, ಇವತ್ತು ನಿಮ್ಮ ಮುಂದೆ ಒಂದು ಸುದ್ದಿ ವಿಶ್ಲೇಷಣೆ, ಬಹಳ ವಿಶೇಷವಾಗಿ ಸುದ್ದಿ ವಿಶ್ಲೇಷಣೆ ತರ್ತಾ ಇದ್ದೀನಿ. ಈ ವಿಶ್ಲೇಷಣೆ ಯಾವುದು ಅಂತಂದ್ರೆ, ಗುಜರಾತ್ ಅಲ್ಲಿ ನಡೀತಾ ಇರ್ತಕ್ಕಂಥ ಕಾಂಗ್ರೆಸ್ನ ಅಧಿವೇಶನ. ಈ ಅಧಿವೇಶನದಲ್ಲಿ ಅಧಿವೇಶನ ಏನಾಯ್ತು, ನಿರ್ಣಯಗಳು ಏನೇನಾಯ್ತು ಅಂತ ಹೇಳಿ ನಾನು ಸಪರೇಟ್ ಕೊಡ್ತೀನಿ. ಸಪರೇಟ್ ಮಾಹಿತಿಗಳು ನಿಮ್ಮ ಮುಂದೆ ಅದರಲ್ಲಿ, ಅಂದ್ರೆ ಕಾಂಗ್ರೆಸ್ ಯಾವ ರೀತಿ ಯೋಚನೆ ಮಾಡ್ತಾ ಇದೆ, ಅದರ ದಾಟಿ ಎಲ್ಲಿಗೋಗಿ ರೀಚ್ ಆಗ್ತಾ ಇದೆ ಅನ್ನೋದು ಕೂಡ ನಿಮ್ಮ ಮುಂದೆ ತರ್ತೀನಿ. ಸದ್ಯಕ್ಕೆ ಈಗ ನಾನು ನಿಮ್ಮ ಮುಂದೆ ನಾನು ಕೊಡ್ತಾ ಇರ್ತಕ್ಕಂಥ ವಿಚಾರ ಏನು ಅಂತಂದ್ರೆ, ರಾಹುಲ್ ಗಾಂಧಿ ಒಂದು ಭಾರತಕ್ಕೆ ಒಂದು ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಏನು ಅಂದ್ರೆ, ಆರ್ಥಿಕ ಸುಂಟರ್ಗಾಳಿ, ದೊಡ್ಡ ಸುನಾಮಿ ಭಾರತದಲ್ಲಿ ಬೀಸ್ತಾ ಇದೆ. ಆರ್ಥಿಕ ಸುನಾಮಿ ಭಾರತದಲ್ಲಿ ಬೀಸ್ತಾ ಇದೆ. ಅದ್ಯಾವುದು ಅಂತಂದ್ರೆ, ಡೊನಾಲ್ಡ್ ಟ್ರಂಪ್ ಅವರ ಆರ್ಥಿಕ ನೀತಿಯಿಂದ ನಮ್ಮ ದೇಶದಲ್ಲಿ ಆಗ್ತಕ್ಕಂಥ ದುಷ್ಪರಿಣಾಮಗಳು. ಈ ದುಷ್ಪರಿಣಾಮ ಇಷ್ಟೊಂದು ಸ್ಟ್ರಾಂಗ್ ಒಂದು ಬಿರುಗಾಳಿ ಬರ್ತಾ ಇದ್ರು ಕೂಡ ವೇರ್ is Narendra Modi, Narendra Modi ಎಲ್ಲಿದ್ದಾರೆ ಅಂತ ಹೇಳಿ ಟಾರ್ಗೆಟ್ ಮಾಡ್ತಾರೆ. ಅಂದ್ರೆ ಏನು, ಒಂದು ದೊಡ್ಡ ಒಂದು ಸ್ಪೇಸ್ ಇಲ್ಲಿ ಕ್ರಿಯೇಟ್ ಆಗಿದೆ. ಈ ಸ್ಪೇಸ್ ಅನ್ನ ಕ್ರಿಯೇಟ್ ಮಾಡಿದಾಗ ಅಲ್ಲಿ ಅದಕ್ಕೆ ಉತ್ತರ ಕೊಡದೇನೆ ಪ್ರಧಾನಿ ಎಲ್ಲಿದ್ದಾರೆ, ಏನ್ ಮಾಡ್ತಾ ಇದ್ದಾರೆ ಅಂತ ಕೂಡ ಅವರು ಟಾರ್ಗೆಟ್ ಅನ್ನ ಮಾಡ್ತಾರೆ. ಇಲ್ಲಿ ನಾವು ಗಮನಿಸಬೇಕಾದದ್ದು ಏನಂತಂದ್ರೆ, Narendra Modi government very weak kneed, ಅಂದ್ರೆ ಮಂಡಿ ಊರ್ಕೊಂಡು ಕೂತ್ಕೊಂಡಿದೆ, ಅಂಡ್ ಫೇಲ್ಡ್, ವಿಫಲವಾಗಿದೆ. ಫಾರಿನ್ ಪಾಲಿಸಿ ಕೂಡ ಸಂಪೂರ್ಣವಾಗಿ ವಿಫಲ ಆಗಿದೆ ಅಂತ ಹೇಳಿ ರಾಹುಲ್ ಗಾಂಧಿ ಹೇಳ್ತಾರೆ. ಜೊತೆಗೆ coming economic storm in the wake of increased tariffs imposed by the US. America ದೊಡ್ಡ ಏನು ತೆರಿಗೆ ನೀತಿಯಿಂದಾಗಿ ದೊಡ್ಡ ಒಂದು ಬಿರುಗಾಳಿ ಬರ್ತಾ ಇದೆ, ಇದನ್ನು ಹೇಗೆ ಎದುರಿಸ್ತಾರೆ? ACC ಒಂದು ಏನು ಒಂದು ಸಮಾವೇಶ ಇತ್ತು, ಮತ್ತೆ ಕಾಂಗ್ರೆಸ್ ನಾಯಕರು ಇದರಲ್ಲಿ ಬಹಳ ಒಂದು ಒಗ್ಗಟ್ಟಿನಿಂದ ಭಾಗವಹಿಸಿ ತಮ್ಮ ಪಕ್ಷದ ಒಂದು ಪುನರುಜ್ಜೀವನಕ್ಕೆ, ಪುನರುತ್ಥಾನಕ್ಕೆ ಏನು ಒಂದು ದೊಡ್ಡ ಕರೆಯನ್ನು ಕೊಟ್ಟಿದ್ದಾರೆ. ಹಾಗೆ ಮುಂದಿನ ಗುರಿಗಳು ಹೇಗಿರ್ಬೇಕು, ರಸ್ತೆಗಳು ಪಥ ಹೇಗಿರ್ಬೇಕು, ಅದಕ್ಕೆ ಅವರು ನ್ಯಾಯಪಥ ಅಂತ ಹೇಳಿ ಹೆಸರನ್ನ ಕೊಟ್ಕೊಂಡಿದ್ದಾರೆ. ಈ ನ್ಯಾಯಪಥ ಯಾರಿಗೆ ನ್ಯಾಯಪಥ? OBCಯ ಕೆಟಗರಿಗೆ ಇವರು ಅಂದ್ರೆ ಅಲ್ಪಸಂಖ್ಯಾತರು, ಹಿಂದುಳಿದವರು, ದಲಿತರು, ಇವರನ್ನ ಟಾರ್ಗೆಟ್ ಇಟ್ಕೊಂಡು ಭಾರತದ ರಾಜಕಾರಣವನ್ನ ಮಾಡೋದಕ್ಕೆ ಹೊರಟಿದ್ದಾರೆ. ಆದ್ರೆ ನೇರವಾಗಿ ಅಂದ್ರೆ ಇಡೀ ಕಾಂಗ್ರೆಸ್ ಪಕ್ಷ ನೇರವಾಗಿ ದಾಳಿ ಮಾಡ್ತಕ್ಕಂಥದ್ದು ಉನ್ನತ ವರ್ಗದವರಿಗೆ, ಉನ್ನತ ಜಾತಿಯವರಿಗೆ, ಉನ್ನತ ವರ್ಗದವರಿಗೆ ಮತ್ತು ಈ ಅಂದ್ರೆ ಹೈ ಕ್ಲಾಸ್ ಮತ್ತು ಉಪ್ಪರಿಗೆಯಲ್ಲಿ ವಾಸ ಮಾಡ್ತಕ್ಕಂಥ ಜನರಿಗೆ ಕಾಂಗ್ರೆಸ್ ಇವತ್ತೊಂದು ಚಾಲೆಂಜ್ ಅನ್ನ ಕೊಟ್ಟಿದೆ. ಈ ಉನ್ನತ ವರ್ಗದವರು, ಮೇಲ್ವರ್ಗ ವರ್ಗದವರು, ಸವರ್ಣೀಯರು ಅಂತ ಏನ್ ಕರಿತೀವಿ, ಇವ್ರಿಗೆ ಇವತ್ತು ಕಾಂಗ್ರೆಸ್ ಸವಾಲನ್ನ ಹಾಕಿದೆ. ಸೊ ನಾವು OBCಯರ ಪರವಾಗಿರ್ತೀವಿ ಅಂತ ಕೂಡ ಹೇಳ್ತಾ ಒಂದು ದೊಡ್ಡ ಠರಾವನ್ನು ಕೂಡ ಪಾಸ್ ಮಾಡ್ತಾರೆ. ಇಲ್ಲಿ ನಾವು ಮುಖ್ಯವಾಗಿ ಗಮನಿಸಬೇಕಾದದ್ದು ರಾಹುಲ್ ಗಾಂಧಿ ಅಟ್ಯಾಕ್ ಮಾಡಿದ್ದು ಆರ್ಥಿಕ ನೀತಿ. ಡೊನಾಲ್ಡ್ ಟ್ರಂಪ್ ಅವರ ಏನು ಅವರು ತೆರಿಗೆಗಳನ್ನ ಹಾಕ್ತಾ ಇದ್ದಾರೆ, ಪ್ರತಿಗಾಮಿ ತೆರಿಗೆಗಳು. ಈ ಪ್ರತಿಗಾಮಿ ತೆರಿಗೆಗಳು ಭಾರತದ ಆರ್ಥಿಕತೆಯನ್ನ ನಾಶ ಮಾಡುತ್ತವೆ ಅಂತ ಕೂಡ ಹೇಳ್ತಾ ಇದ್ದಾರೆ. ಇದಾಗ್ಲೇ ನಾವು ಬಹಳ ಸಾಕಷ್ಟು ಚರ್ಚೆಗಳನ್ನ ಮಾಡಿ ಹೇಳಿದ್ದೀನಿ, ಕೃಷ್ಣೇಗೌಡರ ಜೊತೆ ಕೂಡ ನಾನು ಮಾತನಾಡಿದ್ದೀನಿ. ಸೊ ಇವತ್ತು ರಾಹುಲ್ ಗಾಂಧಿ ಕೂಡ ಅದನ್ನೇ ಹೇಳ್ತಾ ಇರೋದು. ಏನಂತಂದ್ರೆ, ಈ ಬಾರಿ ಏನು ಯಾವಾಗ್ಲೂ Narendra Modi dear friend, my dear friend ಅಂತ ಹೇಳಿ ತಪ್ಕೋತಾ ಇದ್ರು ಟ್ರಂಪ್ ಅವ್ರನ್ನ. ಆದ್ರೆ ಈ ಬಾರಿ ಟ್ರಂಪ್ ಅವರನ್ನು ತಪ್ಕೊಂಡಿದ್ದಾರೆ. ಹೇಗೆ ತಪ್ಕೊಂಡಿದ್ದಾರೆ ಅಂದ್ರೆ, hugging will be no hugging this time, will be impose new tariffs. He has not uttered a word. ಒಂದೇ ಒಂದು ಮಾತಾಡ್ತಾ ಇಲ್ಲ. ಮೋದಿ ಇರ್ಲಿ, ಸರ್ಕಾರ ಮಾತಾಡ್ತಾ ಇಲ್ಲ, ಅಧಿಕಾರಿಗಳು ಮಾತಾಡ್ತಾ ಇಲ್ಲ, ವಿದೇಶಾಂಗ ಸಚಿವ ಮಾತಾಡ್ತಾ ಇಲ್ಲ, ವಾಣಿಜ್ಯ ಸಚಿವ ಮಾತಾಡ್ತಾ ಇಲ್ಲ, ಯಾರು ಮಾತಾಡ್ತಾ ಇಲ್ಲ. ಇದನ್ನೇ ರಾಹುಲ್ ಗಾಂಧಿ ಹೇಳ್ತಾರೆ, ಆಜ್ ತಕ್ ಗಾಯಬ್ high, where is he, is missing. To ensure that people's attention doesn't go towards this, they did drama in parliament for 2 days. ಅಲ್ಲಿ ಬರೀ ಡ್ರಾಮಾ ಮಾಡಿದ್ರು 2 ಡೇಸು, ಯಾವುದೇ ಚರ್ಚೆ ಆಗದಂಗೆ ನೋಡ್ಕೊಂಡ್ರು. ಆದ್ರೆ ನೀವು ಬೀಸ್ತಕ್ಕಂಥ ಬಿರುಗಾಳಿನ ನೀವು ತಪ್ಪಿಸ್ಕೊಳಕ್ ಸಾಧ್ಯವಿಲ್ಲ ಅಂತ ಹೇಳಿ ರಾಹುಲ್ ಗಾಂಧಿ ಹೇಳ್ತಾರೆ. ಆದ್ರೆ economic storms is approaching, crores of people will suffer. ಕೋಟ್ಯಾಂತರ ಜನ ಕಷ್ಟ ಅನುಭವಿಸ್ತಾರೆ, ನಿರುದ್ಯೋಗ ಅಪ್ಪಳಿಸುತ್ತೆ, 50 ವರ್ಷಗಳಿಗಿಂತ ಅತ್ಯಧಿಕ ನಿರುದ್ಯೋಗ ಬರುತ್ತೆ. Where is Modi, where is he hiding, where is he hiding? ಏನು ದುರ್ಯೋಧನ ಯುದ್ಧ ಏನು ಸೋಲ್ತೀನಿ ಅಂದಾಗ ವೈಶಂಪಾಯನ ಸರೋವರದಲ್ಲಿ ಹೇಗೆ ಅಡ್ಕೊಂಡು ಕೂತ್ಕೊಂಡಿದ್ರು ಹಾಗೆ ಮೋದಿ ಅಡ್ಕೊಂಡು ಕೂತ್ಕೊಂಡಿದ್ದಾರೆ ಅಂತ ಹೇಳಿ ಇಲ್ಲಿ ನಾವು ಇಲ್ಲಿ ಭಾವಿಸ್ಬೋದು. Where is Modi hiding ಅಂತ ಹೇಳಿ ರಾಹುಲ್ ಗಾಂಧಿ ಕೇಳ್ತಾ ಇದ್ದಾರೆ. ರಾಹುಲ್ ಗಾಂಧಿ ಅಬ್ಬರಿಸ್ತಾ ಇದ್ದಾರೆ, ಎಲ್ಲಿ ನರೇಂದ್ರ ಮೋದಿಯ ತಂತ್ರಗಾರಿಕೆ ಏನ್ ನಡೀತಾ ಇದೆ ಅಂತ ಹೇಳ್ತಾರೆ. ಇನ್ನು ಒಂದು ರೆಸೊಲ್ಯೂಷನ್ ಕೂಡ ಇಲ್ಲಿ ಪಾಸ್ ಆಗುತ್ತೆ, ರೂಲಿಂಗ್ ಒಂದು constructive negotiation with US and tariffs by placing our national interest first and after taking into confidence all political parties and stakeholders. ಏನ್ ಹೇಳ್ತಾರೆ ಕಾಂಗ್ರೆಸ್ ಏನ್ ಹೇಳುತ್ತೆ, ಕೇವಲ ನರೇಂದ್ರ ಮೋದಿ ಅವ್ರನ್ನ ಟೀಕೆ ಮಾಡ್ತಾ ಇಲ್ಲ, ruling regime to undertake constructive negotiations, ಒಂದು ಸಕಾರಾತ್ಮಕ ಮಾತುಕತೆಗಳನ್ನ ನಡೆಸಿ US tariff ಜೊತೆಗೆ ಅವ್ರು ಏನ್ ಮಾಡಕ್ ಹೊರಟಿದ್ದಾರೆ ಅದನ್ನ, ಮತ್ತು ವಿರೋಧ ಪಕ್ಷಗಳು ಎಲ್ಲ ಪಕ್ಷದವರನ್ನ ಸಭೆ ಕರೆದು ಅವರ ಸಲಹೆಗಳನ್ನ ಪಡ್ಕೊಳ್ಳಿ, ನಂತರ ನಿಮ್ಮ ನಿರ್ಧಾರವನ್ನ ಅಮೆರಿಕಕ್ಕೆ ತಿಳಿಸಿ ಅಂತ ಕೂಡ ಒಂದು ನಿರ್ಣಯವನ್ನ ಅಲ್ಲಿ ಕೈಗೊಂಡಾರೆ. ಇನ್ನು ಗಾಂಧಿ ತಮ್ಮ ಭಾಷಣದಲ್ಲಿ ಹೇಳ್ತಾ ಮುಂದೆ ಹೋಗ್ತಾರೆ, ಬಾಂಗ್ಲಾದೇಶದ ಚೀಫ್ ಅಡ್ವೈಸರ್ ಮೊಹಮ್ಮದ್ ಯೂನುಸ್ ಜೊತೆ ಇವರು ಮಾತುಕತೆ ನಡೆಸ್ತಾರೆ. ಈಗ ಇವರು ನರೇಂದ್ರ ಮೋದಿ ಅವರು BIMSTEC ಅಂತ ಹೇಳಿ ಒಂದು ಟಾಕ್ ಅದು, ಅದರಲ್ಲಿ ಮಾತಾಡ್ತಾ ಬಾಂಗ್ಲಾದೇಶ್ ಲೀಡರ್ಸ್ ಒಂದು ಗೇವ್ ಅಡ್ವರ್ಸ್ ರಿಮಾರ್ಕ್ಸ್.
ಭಾರತದ ಬಗ್ಗೆ ಒಂದು ವಿರುದ್ಧವಾದ ಹೇಳಿಕೆಗಳನ್ನು ಕೊಡ್ತಾರೆ. The PM sat by listening, ಆದ್ರೆ ಅವರು ಸುಮ್ಮನೆ ಕುತ್ಕೊಂಡಿರ್ತಾರೆ. ಬಾಂಗ್ಲಾದೇಶ ನಮ್ಮ ಟೀಕೆ ಮಾಡ್ತಾ ಇದ್ರು. Where is the 56 inch chest, 56 inch chest ಎಲ್ಲಿದೆ ಈಗ ಚೆಸ್ಟ್ ಅಂತ ಕೇಳ್ತಾರೆ ರಾಹುಲ್. ಅದೇ ಇದನ್ನ ಮಾತಾಡ್ತಾ ರೆಸೊಲ್ಯೂಷನ್ ಪಾಸ್ಡ್ ಏನಾಯ್ತು AICC ಆಗಿರ್ತಕ್ಕಂಥ ಪ್ರಮುಖ ನಿರ್ಣಯಗಳು ಅಂದ್ರೆ, ಒಂದು ಅಮೆರಿಕದ ನೀತಿ ವಿರುದ್ಧ ಮಾತನಾಡ್ತಾ ಇಲ್ಲ, ಎಲ್ಲ ಅಡ್ಕೊಂಡಿದ್ದಾರೆ, ಮತ್ತು ಬಾಂಗ್ಲಾದಲ್ಲಿ ನೇರವಾಗಿ ಭಾರತವನ್ನ ಟೀಕೆ ಮಾಡಲಾಗಿದೆ, ಆದ್ರೂ ನರೇಂದ್ರ ಮೋದಿ ಮೌನವಾಗಿದ್ದಾರೆ. ಏನ್ ಮಾಡ್ತಾ ಇದ್ದಾರೆ ಇವರು, ಯಾರಿಗೆ ಎದುರ್ಕೋತಾ ಇದ್ದಾರೆ, ಯಾಕೆ ಹಿಂಗಿದ್ದಾರೆ ಅಂತ ಕೂಡ ಕೇಳ್ತಾ ಇದ್ದಾರೆ. ಸೊ ಇಲ್ಲಿ ಆಗಿರ್ತಕ್ಕಂಥ ನಿರ್ಣಯಗಳು, ಈ ಒಂದು ಸಮಾವೇಶದ ಆದಂತ ನಿರ್ಣಯಗಳು created an unsafe environment for religious minorities. Neighbouring Bangladesh, America ಜೊತೆ ಬಾಂಗ್ಲಾದೇಶ್ ಜೊತೆಗೆ ನಮ್ಗೆ ಸಂಬಂಧ ಚೆನ್ನಾಗಿಲ್ಲ. Already created unsafe environment for religious minorities, ಧಾರ್ಮಿಕ ಅಲ್ಪಸಂಖ್ಯಾತರಿಗೆ ಇಲ್ಲಿ ಸೇಫ್ ಅನ್ನಿಸ್ತಾ ಇದೆ ದೇಶ. ಯಾರ್ಯಾರಿಗೆ? Including Hindus, Buddhist and Christians ಬಾಂಗ್ಲಾದೇಶದಲ್ಲಿ. Party leaders have in the past urged Congress to be even handed in speaking minorities, including those under attack in neighbourhood. ಪಕ್ಕ ಅದು ಬಾಂಗ್ಲಾ ಆಗಿರ್ಬೋದು, ಭಾರತ ಆಗಿರ್ಬೋದು, ಯಾವ್ಯಾವ ಧಾರ್ಮಿಕ ಅಲ್ಪಸಂಖ್ಯಾತರ ಕಷ್ಟ ಇದೆಯೋ ಅವರೆಲ್ಲರ ಪರವಾಗಿ ಸರ್ಕಾರ ಇರಬೇಕು, ಸರ್ಕಾರ ಅವರಿಗೆ ಬೆಂಬಲವನ್ನು ರಕ್ಷಣೆ ಕೊಡಬೇಕು ಅಂತ ಹೇಳ್ತಾರೆ ರಾಹುಲ್ ಗಾಂಧಿ. ಇನ್ನು ತಮ್ಮ ರಾಜಕೀಯದ ಒಂದು ಸಂದೇಶವನ್ನು ಹೇಳ್ತಾ ತಮ್ಮ ಪಾರ್ಟಿಯ ಉದ್ದೇಶವನ್ನು ಕೂಡ ರಾಹುಲ್ ಗಾಂಧಿ ಹೇಳ್ತಾರೆ. ಏನಂತಂದ್ರೆ, party linked to decline among the backward classes since Mandal Commission days 1999ರಲ್ಲಿ, 90ರಲ್ಲಿ ಏನು ಒಂದು 90ರ ದಶಕದಲ್ಲಿ ಮಂಡಲ್ ಕಮಿಷನ್ ಬಂತ, ಮಂಡಲ್ ಕಮಿಷನ್ ನಂತರ ಏನು ಹಿಂದುಳಿದವರು, ಅಲ್ಪಸಂಖ್ಯಾತ ದಲಿತರು ಒಂದು ಡಿಕ್ಲೈನ್ ಆಯ್ತು, ಕಾಂಗ್ರೆಸ್ ಜೊತೆ ಒಂದು ಏನಿತ್ತು ಸಂಬಂಧ ಅದು ಹೋಗಿದೆ. ಸೊ ಅದನ್ನ ನಾವು ವಾಪಸ್ ಪುನಃಸ್ಥಾಪನೆ ಮಾಡ್ಬೇಕು ಅಂತ ಕೂಡ ರಾಹುಲ್ ಗಾಂಧಿ ಹೇಳ್ತಾರೆ. ರೆವಲ್ಯೂಷನರಿ ಕ್ಯಾಸ್ಟ್ ಸೆನ್ಸಸ್, ನಾವು ಅದಕ್ಕೋಸ್ಕರನೇ ಒಂದು ಕ್ರಾಂತಿಕಾರಕ ಕ್ಯಾಸ್ಟ್ ಜಾತಿ ಗಣತಿಯನ್ನ ನಾವು ನಡೆಸ್ತೀವಿ, ಆ ನಡೆಸಿ ನಾವು ಅದನ್ನ ಬಿಡುಗಡೆ ಮಾಡ್ತೀವಿ. ಈಗಾಗಲೇ ತೆಲಂಗಾಣದಲ್ಲಿ ಇದು ಗವರ್ಮೆಂಟ್ ಮಾಡಿದೆ. ಮತ್ತೆ ಇನ್ನು ಬ್ಯಾಕ್ವರ್ಡ್ ಕ್ಲಾಸಸ್ ಏನು 90% ಪಾಪ್ಯುಲೇಷನ್ ಇದೆ ಅವ್ರಿಗೆ ಅಷ್ಟೇ ಆಬಾದಿ ಅಂದ್ರೆ ಅವ್ರಿಗೆ ಕೊಡ್ಬೇಕಂತ ಪಾಲನೆ ಕೊಡ್ಬೇಕಾಗುತ್ತೆ, ರಾಜಕೀಯವಾಗಿ ಆಡಳಿತಾತ್ಮಕ ಎಲ್ಲವನ್ನು ಕೂಡ ಅವ್ರ ಪಾಲನೆ ಕೊಡ್ಬೇಕಾಗುತ್ತೆ. ಕಾಂಗ್ರೆಸ್ will ensure ಈ ರೀತಿಯ ಒಂದು ಮೀಸಲಾತಿಯನ್ನ, ಈ ರೀತಿಯ ಒಂದು ಸಮ ಪಾಲನ್ನ representation to participation of this 90% ಅಲ್ಲಿವರೆಗೂ ಕೂಡ ನಾವು ಕೊಡ್ತೀವಿ ಅಂತ ಕೂಡ ರಾಹುಲ್ ಗಾಂಧಿ ಹೇಳ್ತಾರೆ. ಇದು ನಮ್ಮ ಪ್ರಾಮಿಸ್, ಇದು ಕೇವಲ ಭಾಷಣ ಅಲ್ಲ ಅಂತ ಕೂಡ ಹೇಳ್ತಾರೆ. ರಾಹುಲ್ ಗಾಂಧಿ ಮತ್ತೆ ಕಾಂಗ್ರೆಸ್ನ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಮಾತನಾಡ್ತಾ ಹೇಳ್ತಾರೆ. ಅವರು ಒಟ್ಟಾರೆ ಏನು ಗುಜರಾತ್ ಒಂದು ಘಟನೆಯನ್ನು ನೆನಪಿಸ್ತಾರೆ. ಬಹಳ ಮುಖ್ಯವಾದ ಘಟನೆ ಇದು, ನೀವು ಕೇಳಿಸ್ಕೊಳ್ಳೇಬೇಕು. ಏನು ಗುಜರಾತ್ ಅಲ್ಲಿ ಒಬ್ರು ಬಿಜೆಪಿ ಲೀಡರ್ ಜ್ಞಾನ್ ದೇವ್ ಅಹುಜಾ ಅವರು ಇಡೀ ಒಂದು ದೇವಸ್ಥಾನವನ್ನ ವಾಶ್ ಮಾಡೋದಕ್ಕೆ, ಗಂಗಾಜಲ ಹಾಕಿ ವಾಶ್ ಮಾಡೋಕೆ ಹೇಳಿದ್ದಾರೆ. ಯಾಕೆ ಅಂತಂದ್ರೆ ಅಲ್ಲಿ ಕಾಂಗ್ರೆಸ್ನ ಅಧ್ಯಕ್ಷ ಅಲ್ಲಿ ಹೋಗಿರ್ತಾರೆ, ಅವರು ದಲಿತರು. ದಲಿತರು ಬಂದ್ರು ದೇವಸ್ಥಾನಕ್ಕೆ ಅಂತ ಹೇಳಿ ಆ ದೇವಸ್ಥಾನನ ಗಂಗಾಜಲ ಹಾಕಿ ಪವಿತ್ರಗೊಳಿಸ್ತಾರೆ. ಅಂದ್ರೆ ನಾವೆಲ್ಲ ಹಿಂದೂ ಒಂದು ಬಂಧು ಅಂತ ಹೇಳೋ ರಾಷ್ಟ್ರದಲ್ಲಿ ಅನ್ನೋ RSS ನ ಪಾರ್ಟಿಯಲ್ಲಿ ಇವತ್ತು ದಲಿತರು ಹೋದ್ರೆ ಆ ದೇವಸ್ಥಾನ ಸ್ವಚ್ಛಗೊಳಿಸ್ತಾರೆ. ಇದು ಎಂಥ ದೇಶ, ಇದು ಹಿಂದೂ ರಾಷ್ಟ್ರವೇ ಇದು ಅಂತ ಹೇಳಿ ಪ್ರಶ್ನೆಗಳನ್ನ ರಾಹುಲ್ ಗಾಂಧಿ ಕೇಳ್ತಾರೆ. ನಾವು ನಿನ್ನೆ ಮೊನ್ನೆ ಕೂಡ ಏನು ಮೇಲುಕೋಟೆ ಚಲುವನಾರಾಯಣ ಸ್ವಾಮಿ ಉತ್ಸವದಲ್ಲಿ ಕೂಡ ಇದೇ ಒಂದು ಅಸ್ಪೃಶ್ಯತೆಯನ್ನ ನೋಡಿದೀವಿ, ಇದನ್ನೇ ಪ್ರಶ್ನೆ ಮಾಡಿದೀವಿ. ಅಲ್ಲಿ ಇರ್ತಕ್ಕಂಥ ಬಜರಂಗ್ ದಳ ಹೈರ್ ಮಾಡಿರ್ತಕ್ಕಂಥ ಏನು ದಲಿತ ಯುವಕರು, ಒಕ್ಕಲಿಗ ಯುವಕರು ಏನು ಅವತ್ತಲ್ಲಿ ನಿನ್ನೆ ಮೊನ್ನೆ ಆರ್ಭಟಿಸ್ತಾ ಇದ್ರು, ಏನು ಒಂದು ಡಿಸ್ಕ್ರಿಮಿನೇಷನ್ ಆಗ್ತಾ ಇದೆ ಅಂತ ಹೇಳಿ. ಆ ಡಿಸ್ಕ್ರಿಮಿನೇಷನ್ ಇವತ್ತು ಗುಜರಾತ್ ಅಲ್ಲಿ ಆಗಿರೋದನ್ನ ರಾಹುಲ್ ಗಾಂಧಿ ಬಹಿರಂಗಪಡಿಸ್ತಾರೆ. ಏನು ಟೆಂಪಲ್ ಕ್ಲೀನ್ ಮಾಡ್ತಾರೆ, ರಿಲಿಜಿಯನ್ ರೆಸ್ಪೆಕ್ಟ್ಸ್ ಎವರಿ ಇಂಡಿವಿಜುವಲ್, ನಮ್ ಧರ್ಮದಲ್ಲಿ ಎಲ್ಲರನ್ನು ಗೌರವಿಸುತ್ತೆ. ಇದು ಅಗೈನ್ಸ್ಟ್ ದಲಿತ್ಸ್, ಏನಾದ್ರೂ ದಲಿತ್ ಮತ್ತೆ ಬ್ಯಾಕ್ವರ್ಡ್ ಕಮಿಟಿ ಅವ್ರಿಗೆ ಏನಾದ್ರು ತೊಂದರೆ ಆದ್ರೆ it's hidden in the hearts of the BJP worker. ಆದ್ರೆ ಇವ್ರ ಬಗ್ಗೆ ಅಸಮಾನತೆ ಇರ್ತಕ್ಕಂಥದ್ದು, ಅಸ್ಪೃಶ್ಯ ಇರ್ತಕ್ಕಂಥ ಬಿಜೆಪಿ ವರ್ಕರ್ಗಳಲ್ಲಿ, RSS ನ ಒಂದು ಕೇಡರ್ಲಿ ಈ ಒಂದು ವ್ಯವಸ್ಥೆ ಇದೆ ಕೂಡ ರಾಹುಲ್ ಗಾಂಧಿ ಅಟ್ಯಾಕ್. ಅಂದ್ರೆ difference between you and them, ಅವ್ರಿಗೂ ನಿಮ್ಗೂ ಇರ್ತಕ್ಕಂಥ ವ್ಯತ್ಯಾಸ ಏನು? ಎಲ್ಲರೂ ನಾವು ಒಂದೇ, you respect everyone, be Dalits, tribals, backwards, women or minorities, ಎಲ್ಲರೂ ನಾವೆಲ್ಲರೂ ಒಂದೇ ಸಮಾನರು ಅನ್ನೋದು ನಾವು ನೋಡ್ತೀವಿ ಕಾಂಗ್ರೆಸ್ನವರು. ಆದ್ರೆ ಬಿಜೆಪಿಯವರು, RSS ನವರು ಆ ರೀತಿ ನೋಡೋದಿಲ್ಲ, ಡಿಸ್ಕ್ರಿಮಿನೇಷನ್ ಮಾಡ್ತಾರೆ ಅಂತ ಹೇಳ್ತಾರೆ. ಖರ್ಗೆ ತನ್ನೊಬ್ಬ ದಲಿತ ಅಂತ ಹೇಳ್ತಾ ಜುಲೈ ತಿಂಗಳ ನಡೆದಂತ ಘಟನೆಯನ್ನ, how many Dalits have been made members of Hindu ಟ್ರಸ್ಟ್ಗಳು, ಹಿಂದೂ ಟ್ರಸ್ಟ್, ಈಗ ಇವರು ವಕ್ಫ್ ಟ್ರಸ್ಟ್ ಅಲ್ಲಿ ಬೇರೆ ತಂದು ಕೂರಿಸ್ತಾ ಇದಾರಲ್ವಾ, ಹಿಂದೂ ಟ್ರಸ್ಟ್ಗಳಲ್ಲಿ ಎಷ್ಟು ಜನ ದಲಿತರನ್ನ ನೇಮಕ ಮಾಡಿದ್ದಾರೆ? When you don't make Dalits, untouchables, backwards and extremely backwards trustees of Hindu trust. Hindu trust ಅಲ್ಲಿ ಅಲ್ಪಸಂಖ್ಯಾತರು, ಹಿಂದುಳಿದವರು, ಅತಿ ಹಿಂದುಳಿದವರು, ಅವರನ್ನ ನೀವು ಯಾವಾಗ ಟ್ರಸ್ಟ್ ತರ್ತೀರಾ, ಯಾವಾಗ ಅವ್ರನ್ನ ಮೆಂಬರ್ ಮಾಡ್ತೀರಾ ಅಂತ ಕೂಡ ಕೇಳ್ತಾ ಇದಾರೆ. What right to do you have to include non Muslim in Waqf boards? ನೀವು ಹೇಗೆ ನಾನ್ ಮುಸ್ಲಿಮ್ಸ್ ನ ವಕ್ಫ್ ಬೋರ್ಡ್ ಅಲ್ಲಿ ನೇಮಕ ಮಾಡಿದ್ರೋ ಹಾಗೇನೆ ಹಿಂದೂ ದೇವಾಲಯಗಳ ಟ್ರಸ್ಟ್ಗಳಲ್ಲಿ, ಹಿಂದೂ ದೇವಾಲಯಗಳ ಸಮಿತಿಗಳಲ್ಲಿ ನೀವು ಅಲ್ಲಿ ದಲಿತರನ್ನ, ಅಲ್ಪಸಂಖ್ಯಾತರನ್ನ, ಹಿಂದುಳಿದವರನ್ನ, ಅತಿ ಹಿಂದುಳಿದವರನ್ನ ನೀವು ಅಲ್ಲಿ ನೇಮಕಾತಿ ಮಾಡಲೇಬೇಕು, ಅವರನ್ನ ಮಾಡಬೇಕು ಅಂತ ಹೇಳಿ ಒತ್ತಾಯ ಮಾಡ್ತಾರೆ ರಾಹುಲ್ ಗಾಂಧಿ. ಹಾಗೆ ಮಲ್ಲಿಕಾರ್ಜುನ್ ಖರ್ಗೆ ಕೂಡ ಮಾಡ್ತಾರೆ. The resolution ಏನು AICC session ಅಲ್ಲಿ ಪಾಸ್ ಆಗಿದ್ದಂತಂದ್ರೆ, continuously conspired to dismantle the existing reservation framework for SCs, STs and OBCs. ಏನು ಬಿಜೆಪಿ ನಿರಂತರವಾಗಿ SC STಗಳಿಗೆ, OBCಗಳಿಗೆ ಇರ್ತಕ್ಕಂಥ ರಿಸರ್ವೇಶನ್ ಅನ್ನ ಬದಲಾಯಿಸಬೇಕಂತ ಏನು ಹೋರಾಟ ಮಾಡ್ತಾ ಇದಾರೆ, ಆ ಹೋರಾಟ ಎಚ್ಚೆತ್ತಬೇಕಾಗಿದೆ ಜನ. ಮತ್ತು ಅದರ ವಿರುದ್ಧ ಹೋರಾಡೋದಕ್ಕೆ ಶೈಕ್ಷಣಿಕವಾಗಿ, ಸಾಂಸ್ಕೃತಿಕ, ಸಮಾಜಕ್ಕೆ ಎಲ್ಲರೂ ಒಗ್ಗೂಡ್ಬೇಕು. ಇದರ ಅರಿವು ಮೂಡಬೇಕು ಅಂದ್ರೆ ಪ್ರತಿಯೊಬ್ಬರು ಇದ್ರ ಬಗ್ಗೆ ಮಾತನಾಡಕ್ ಶುರು ಆಗ್ಬೇಕು ಅಂತ ಕೂಡ ಹೇಳಲಾಗುತ್ತೆ. ಇನ್ನು public sector undertakings are being sold off and privatised. Public sector ಗಳನ್ನ ಪ್ರೈವೇಟೈಸ್ ಮಾಡ್ತಾ ಇದ್ದಾರೆ, ಸೋಲ್ಡ್ ಮಾರಾಟ ಮಾಡ್ತಾ ಇದ್ದಾರೆ. ಪ್ರೈವೇಟೈಸೇಷನ್ ಲೀಡ್ಸ್ ಟು atomic abolition of reservation. ನೀವು ಎಷ್ಟು ಖಾಸಗೀಕರಣ ಆಗುತ್ತೋ ನೋಡಿ, ಇದನ್ನ ನಾನು ಈ ಚಾನಲ್ ಮತ್ತೆ ನಮ್ಮ ಪತ್ರಿಕೋದ್ಯಮ ಆರಂಭ ಆದಾಗ್ಲಿಂದ ಕೂಡ ಹೇಳ್ತಾ ಇದ್ದೀವಿ. ಮತ್ತು ಏನು ಮನಮೋಹನ್ ಸಿಂಗ್ ಅವರು ಒಂದು ವರ್ಲ್ಡ್ ಟ್ರೇಡ್ ಒಂದು ಒಪ್ಪಂದಕ್ಕೆ ಸಹಿ ಹಾಕ್ತಾರೆ, ಆ ಕಾಲದಲ್ಲೂ ಕೂಡ ನಾವು ಹೇಳ್ತಾ ಇದೀವಿ, ಆಗ್ಲಿಂದ ಕೂಡ ಹೇಳ್ತಾ ಇದೀವಿ. ಎಷ್ಟು ಪ್ರೈವೇಟೈಸೇಷನ್ ಆಗುತ್ತೋ, ಎಷ್ಟು ಪ್ರೈವೇಟ್ ಸೆಕ್ಟರ್ ಬರ್ತಾವೋ ದೇಶದಲ್ಲಿ, ಅದು ಪ್ರೈವೇಟ್ ಕಾಲೇಜ್ ಆಗಿರ್ಬೋದು, ಪ್ರೈವೇಟ್ ಸ್ಕೂಲ್ ಆಗಿರ್ಬೋದು, ಪ್ರೈವೇಟ್ ಹಾಸ್ಪಿಟಲ್ ಆಗಿರ್ಬೋದು, ಪ್ರೈವೇಟ್ ಬಸ್ಗಳಾಗಿರ್ಬೋದು, ಏನೇ ಆಗ್ಲಿ, ನಿಮ್ಗೆ ಅಲ್ಲಿ ಗೌರ್ಮೆಂಟ್ ನ ಹಿಡಿತಾ ಇಲ್ಲ ಅಂತಂದ್ರೆ, ಗೌರ್ಮೆಂಟ್ ನ ಉದ್ಯಮ ಅಲ್ಲ ಅಂತಂದ್ರೆ, ಇನ್ನು ಖಾಸಗಿಯಾಗಿ ಯಾರು ಕೂಡ ಅಲ್ಲಿ ಚಿಕಿತ್ಸೆ ಪಡ್ಕೊಳಕ್ಕಾಗಲ್ಲ, ಶಿಕ್ಷಣ ಪಡ್ಕೊಳಕ್ಕಾಗಲ್ಲ, ಏನನ್ನೂ ಮಾಡಕ್ಕಾಗಲ್ಲ. ಸೊ ಇದು ಖಾಸಗೀಕರಣದ ಅಪಾಯ. ಸೊ ಈ ಖಾಸಗೀಕರಣದ ಅಪಾಯಕ್ಕೆ ಏನು SC ST OBC ಏನು ಪಬ್ಲಿಕ್ ಸೆಕ್ಟರ್ ಯೂನಿಟ್ಸ್ ರಿಮೈನ್ ಏನು ಖಾಲಿಯಾಗಿ ಉಳಿತವೆ, post are not filled up. Kharge ಅವ್ರು ಹೇಳ್ತಾರೆ, ಏನೋ ವೇಕೆನ್ಸಿ 30 ಲಕ್ಷ ವೇಕೆನ್ಸಿ ಖಾಲಿಗಳಿದಾವೆ ಗೌರ್ಮೆಂಟ್ ಅಲ್ಲಿ, both centre and states, in states ರಾಜ್ಯಗಳಲ್ಲೂ ಕೂಡ ಇದೆ. ಪಬ್ಲಿಕ್ ಸೆಕ್ಟರ್ ಯೂನಿಟ್ಗಳಿಗೆ ಯಾರು ನೇಮಕ ಮಾಡ್ತಾ ಇಲ್ಲ. If post are not filled up, automatically takes away opportunity reservation SC ST and OBCs. ಅವ್ರಿಗೆ ನಿಜವಾಗಿ ಆಗ ನೀವು ಅಪಾಯಿಂಟೇ ಮಾಡ್ಕೊಳ್ಳೋದಂದ್ರೆ ರಿಸರ್ವೇಶನ್ ಇದ್ದೇನ್ ಪ್ರಯೋಜನ? ನೀವು ಇವ್ರು ನೋಡಿ, ಇವರು ಬಹಳ ಚಂದ ಬುದ್ಧಿವಂತರು ಇವರು ಬಿಜೆಪಿಯವರು. ನೀವು ಅವರು ರಿಸರ್ವೇಶನ್ ತೆಗೆದಾಕ್ತೀವಿ ಅಂತ ಹೇಳಲ್ಲ, ಆದ್ರೆ ರಿಸರ್ವೇಶನ್ ತೆಗೆದಾಕೋ ಬದಲು ಏನ್ ಮಾಡ್ತಾರೆ, ಪ್ರೈವೇಟೈಸೇಷನ್ ಮಾಡ್ತಾ ಹೋಗ್ತಾರೆ. ಎಲ್ಲ ಸೆಕ್ಟರ್ಗಳನ್ನ ಪ್ರೈವೇಟೈಸ್ ಮಾಡ್ತಾ ಹೋಗ್ತಾರೆ. ಯಾವಾಗ ಅವ್ರು ಪ್ರೈವೇಟೈಸ್ ಮಾಡ್ತಾರೋ, ಸೊ ಅವ್ರಿಗೆ ಸರ್ಕಾರಕ್ಕೆ ಪ್ರೈವೇಟೈಸ್ ಆದ ತಕ್ಷಣ ಅವ್ರಿಗೆ ಬರೀ ನಿರ್ವಹಣೆ ಯಾವುದಕ್ಕೂ ಅವ್ರಿಗೆ ಸಂಬಂಧ ಇರಲ್ಲ, ಕೇವಲ ಅವ್ರಿಗೆ ಬರ್ಬೇಕಾದ ಟ್ಯಾಕ್ಸ್ ಮಾತ್ರ ಬರ್ತಾ ಇರುತ್ತೆ. ಉಳಿದ ಎಲ್ಲವನ್ನ ಖಾಸಗೀಕರಣದ ಹೆಸರಲ್ಲಿ ಅವರು ನುಂಗಿ ನೀರು ಕೊಡೋಕೆ ಶುರು ಮಾಡ್ತಾರೆ. ಮತ್ತು ಉದ್ಯಮಿಗಳನ್ನ ಮತ್ತು ಉದ್ಯೋಗಿಗಳನ್ನು ಕೂಡ ಆಚೆ ಹಾಕ್ತಕ್ಕಂಥ ಕೆಲಸ ನಡೀತದೆ. ಇಲ್ಲಿ ನಾವು ಗಮನಿಸಬೇಕಾದದ್ದು SC ST ಆದ ನಂತರ contract outsourced employment in government jobs is deliberate attack on reservations. ನೋಡಿ, ಇದು ಮೋದಿ ಸರ್ಕಾರ ಮಾತ್ರ ಅಲ್ಲ, ರಾಹುಲ್ ಗಾಂಧಿ ಹೇಳ್ತಕ್ಕಂಥ ಕಾಂಗ್ರೆಸ್ ಪಕ್ಷದ ಸಿದ್ದರಾಮಯ್ಯನವರು ಕೂಡ ಇದೇ ಕೆಲಸನ ಮಾಡ್ತಾರೆ. ಏನ್ ಮಾಡ್ತಾರೆ, ಗವರ್ಮೆಂಟ್ ಅಲ್ಲಿ ಅವ್ರು ಅದನ್ನು ಹೇಳ್ತಾರೆ, ಬರೀ ಸೆಂಟ್ರಲ್ ಗೌರ್ಮೆಂಟ್ ಅಲ್ಲ ಸ್ಟೇಟ್ ಗೌರ್ಮೆಂಟ್ ಕೂಡ ಮಾಡ್ತಾರೆ ಅಂತ. ಅದರಲ್ಲಿ ಸಿದ್ದರಾಮಯ್ಯನವರು ಕೂಡ ಸರ್ಕಾರ ಸೇರಿದೆ. ಏನೋ ಕಾಂಟ್ರಾಕ್ಟ್ ಮಾಡಿ ತಗೋತಾರೆ, contract outsourced employment in government jobs, deliberate attack on reservations. ಅವರು ಅಲ್ಲಿ ಒಂದು ಈ ತರವನ್ನ ಅಂದ್ರೆ ಗುತ್ತಿಗೆ ಆಧಾರದಲ್ಲಿ ನೇಮಕ ಮಾಡ್ಕೊಳ್ತಕ್ಕಂಥದ್ದು ಭಾರತದ ಒಂದು ವ್ಯವಸ್ಥೆಯನ್ನ, ಯಾವ್ದೋ ರಿಸರ್ವೇಶನ್ ವ್ಯವಸ್ಥೆಯನ್ನ ಕೊಂದು ಹಾಕ್ತಾಗೆ ಅಂತ ಹೇಳಿ ಕಾಂಗ್ರೆಸ್ ಪಕ್ಷ ನಿರ್ಣಯವನ್ನ ಕೈಗೊಂಡಿದೆ. ಸೊ ಇದನ್ನೇ ಆಧಾರವಾಗಿ ಇಟ್ಕೊಂಡು ಇನ್ ಮುಂದೆ ಕರ್ನಾಟಕದಲ್ಲಿ ಎಲ್ಲರೂ ಕೂಡ ಹೇಳ್ಬೇಕು, ಯಾವುದೇ ರಾಹುಲ್ ಗಾಂಧಿ ಹೇಳಿದರೆ ಕಾಂಗ್ರೆಸ್ ಅಧಿವೇಶನ ನಿರ್ಣಯ ಕೈಗೊಳ್ಳಲಾಗಿದೆ. ಮೊದಲು ಕರ್ನಾಟಕದಲ್ಲಿ ಔಟ್ಸೋರ್ಸ್ ಮಾಡಿರ್ತಕ್ಕಂಥದನ್ನ, ಗುತ್ತಿಗೆ ಆಧಾರ ಇರ್ತಕ್ಕಂಥವ್ರನ್ನ ಅವರನ್ನ ತೆಗೆದು ಅವರಿಗೆ ಗುತ್ತಿಗೆ ವ್ಯವಸ್ಥೆ ತೆಗೆದು ಅವರಿಗೆ ಒಂದು ಶಾಶ್ವತ ವ್ಯವಸ್ಥೆಯನ್ನ ಮಾಡಿ ಅಂತ ಹೇಳ್ಬೇಕಾಗ್ತದೆ. ರಾಹುಲ್ ಗಾಂಧಿ ಕೂಡ ಹೇಳ್ತಾರೆ, ಕಮೆಂಟ್ ಆನ್ not part. ಅವರು ಇನ್ನೊಂದು ಬಹಳ ಪ್ರಶ್ನೆ, ಯಾಕೆ ರಾಹುಲ್ ಗಾಂಧಿ ವಕ್ಫ್ ಬಗ್ಗೆ ಮಾತನಾಡಿಲ್ಲ, ವಕ್ಫ್ ಚರ್ಚೆಯಲ್ಲಿ ಯಾಕೆ ಪಾರ್ಲಿಮೆಂಟ್ ಅಲ್ಲಿ ಮಾತನಾಡಿಲ್ಲ, ಈಗ ಅವರು ಇದು ಪಲಾಯನವಾದ ಅಲ್ವಾ ಅಂತ ಎಲ್ಲ ಚರ್ಚೆ ಮಾಡಿದ್ದನ್ನ, ಟೀಕೆ ಮಾಡಿದ್ದನ್ನ ರಾಹುಲ್ ಗಾಂಧಿ ಭಾಷಣ ನೆನೆಸ್ಕೋತಾರೆ. ಅವ್ರು ಹೇಳ್ತಾರೆ, ನಾನು ಯಾಕೆ ಮಾತಾಡ್ಲಿಲ್ಲ ಅಂತಂದ್ರೆ ನಾನು ದೇಶಕ್ಕೆ ಜನಕ್ಕೆ ಹೇಳ್ಬೇಕಾಗಿತ್ತು ಏನು ಅಂತಂದ್ರೆ Waqf board attack and freedom of speech, freedom of religion and destruction of the constitution. ಅಂದ್ರೆ ವಾಕ್ ಸ್ವಾತಂತ್ರ್ಯವನ್ನ ಕಿತ್ಕೋತಾ ಇದ್ದಾರೆ, ಧಾರ್ಮಿಕ ಸ್ವಾತಂತ್ರ್ಯವನ್ನ ಕಿತ್ಕೋತಾ ಇದ್ದಾರೆ, ಮತ್ತು ಏನು religion and constitution, attack on freedom ಮತ್ತೆ ಅಟ್ಯಾಕ್ ಆನ್ ಕಾನ್ಸ್ಟಿಟ್ಯೂಷನ್, ಸಂವಿಧಾನ ಮೇಲೆ ದಾಳಿ ಮಾಡ್ತಾ ಇದ್ದಾರೆ ಅಂತ ಹೇಳಿ ಜನಕ್ಕೆ ಅರ್ಥ ಆಗ್ಬೇಕು ಅಂತ ಹೇಳಿ ನಾನು ಮಾತಾಡಿಲ್ಲ, ಸಾಂಕೇತಿಕ ಮಾಡಿ ಉಳಿದ ನಾವೇನ್ ಹೇಳ್ಬೇಕು ನಮ್ಮ ಸ್ಟ್ಯಾಂಡ್ ನಮ್ಮ ಪಕ್ಷದವ್ರು ಹೇಳಿದ್ದಾರೆ ಅಂತ ಹೇಳಿ ತಮ್ಮ ಒಂದು ಕ್ಲಾರಿಟಿಯನ್ನ ಅಲ್ಲಿ ಕೊಡ್ತಾರೆ. ಸೊ ಇದು ರಾಹುಲ್ ಗಾಂಧಿಯವರ ಭಾಷಣದ ಹೈಲೈಟ್ಸ್. ಇನ್ನು ಈ ಅಧಿವೇಶನದ ಬಗ್ಗೆ ಸಾಕಷ್ಟು ಅಧ್ಯಯನ ಮಾಡಿದ್ವಿ ಮತ್ತು ಅವ್ರ ಭಾಷಣಗಳನ್ನು ಕೂಡ ಕೇಳಿದ್ವಿ. ಇನ್ನು ಕೆಲವು ವಿಡಿಯೋಗಳಲ್ಲಿ ನಿಮ್ಗೆ ಅದರ AICCಯ ಅಂದ್ರೆ ಆಲ್ ಇಂಡಿಯಾ ಕಾಂಗ್ರೆಸ್ನ ಏನ್ ಮುಂದಿನ ಭವಿಷ್ಯ ಏನು, ನಿರ್ಣಯಗಳೇನಾಗ್ತವೆ ಆಗಿದಾವೆ, ಆ ನಿರ್ಣಯಗಳಿಂದ ಒಂದು ಪುನರುತ್ಥಾನ ಹೇಗೆ ಸಾಧ್ಯ ಆಗುತ್ತೆ ಎಲ್ಲವನ್ನ ಕುರಿತು ಮುಂದೆ ಹೇಳ್ತೀನಿ. ಸೊ ಅದಕ್ಕೆ ಅಲ್ಲಿವರೆಗೂ SION kannada ನೋಡ್ತಾರೆ, ಮುಕ್ತ ಪತ್ರಿಕೋದ್ಯಮ ಬೆಂಬಲಿಸಿ. ನಮಸ್ಕಾರ.
ಸಿಯಾನ್ ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ.